ಸರ್, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರ್ಬೋದಾ ಜನರು?
ನೀವು ತರಬೇಕು ಅದನ್ನು, ನೀವು ಒತ್ತಾಯ ಮಾಡಬೇಕು. ಇರೋ ವಸ್ತುಸ್ಥಿತಿನ ರಾಜ್ಯದ ಜನಕ್ಕೆ, ರಾಷ್ಟ್ರದ ಜನಕ್ಕೆ ಗಮನಕ್ಕೆ ತರಬೇಕು.
ಸರ್, ಅವರು ರೆಡಿ ಇದ್ದಾರೆ ಸರ್, ಹೇಳಿದಾರೆ ಅಲ್ಲೇ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಇದ್ದೀನಿ, ನಂದು ಏನಾದರೂ ತಪ್ಪಿದ್ರೆ ಅಂತ ಹೇಳಿದ್ದಾರೆ.
ಅಯ್ಯೋ, ನೀವು ಹೇಳ್ರಪ್ಪ, ಏನು ತಪ್ಪು ಸರಿ ಅಂತ ನೀವು ಚರ್ಚೆನೇ ಮಾಡ್ತಾ ಇಲ್ವಲ್ಲ.
ನಮ್ಮ ಒತ್ತಾಯಕ್ಕೆ ಮಣಿದೇ ಹೇಳಿದ್ರು ಸರ್ ಅವರು, ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಇದ್ದೀನಿ ಅಕ್ರಮ ಆಗಿದ್ರೆ ಅಂತ.
ಅಲ್ಲ, ನಿಮ್ಮ ಒತ್ತಾಯಕ್ಕಲ್ಲ, ಸ್ವಲ್ಪ ಹೇಳೋದು ಕೇಳಿ. ದಯವಿಟ್ಟು ನಾನು ಹೇಳೋದು ಕೇಳಿ. ನಾನು ಯಾರ ರಾಜೀನಾಮೆನೂ ಕೇಳ್ತಾ ಇಲ್ಲ. ಅವರು ಬೇರೆಯವ್ರ ರಾಜೀನಾಮೆ ಕೇಳಿದ ಮೇಲೆ ಇವ್ರು ಮೊದಲು ರಾಜೀನಾಮೆ ಕೊಟ್ಬಿಟ್ಟು ಬೇರೆಯವ್ರನ್ನ ರಾಜೀನಾಮೆ ಕೇಳಬೇಕು. ಅವರ ನೈತಿಕತೆಯನ್ನು ಕೂಡ ಇಲ್ಲಿ ಪ್ರಶ್ನೆ ಇದೆ. ಅವರ ಜವಾಬ್ದಾರಿ ಕೂಡ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿದೆ. Siddaramaiah ನವ್ರದ್ದು ಆರೋಪ ತನಿಖೆ ಆಗಬೇಕು. ಇದು ಆಲ್ರೆಡಿ ತನಿಖೆ ಆಗಿದೆ. ತನಿಖೆ ಆಗಿ ಚಾರ್ಜ್ ಶೀಟ್ ಫೈಲ್ ಮಾಡಲಿಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಈಗ ಗವರ್ನರ್ ಹೇಳಿದ ಮೇಲೆ ಇವ್ರಿಗೆ ಐಡಿಯಾ ಬಂದಿರಲಿಲ್ಲ, ಗವರ್ನರ್ ಆಫೀಸಲ್ಲಿ ಐಡಿಯಾ ಬಂದಿದ್ದದು. ಸಹಿ ಡೌಟು ಅಂದ್ಬಿಟ್ಟು ಒಂದು ವಾಪಸ್ ಹಾಕಿ ಆಮೇಲೆ ನೋಡೋಣ ಅಂತ. ಈಗ ಅದನ್ನ ಹಿಡ್ಕೊಂಡು ಈಗ ಇವರು ತಿರುಚ್ತಾ ಇದ್ದಾರೆ. ಸೊ ಕೋರ್ಟ್ಗೆ ಹಾಕಿರೋದೆಲ್ಲ ಸುಳ್ಳು ಅಂತ ಏನಾರ ಇದೆಯಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನರಿಗೆ ಮತ್ತು ತಮಗೂ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಒಳ್ಳೆ ಮಳೆ ಬೆಳೆ ಆಗಲಿ, ರಾಜ್ಯ ಜನ ಚೆನ್ನಾಗಿರಲಿ, ಮಾಧ್ಯಮಗಳಿಗೂ ಕೂಡ ಒಳ್ಳೆ ಸುದ್ದಿ ಸಿಗಲಿ. ನಿಮ್ಮ TRP rate ಇರೋದಕ್ಕೆ ಏನೇನು ಬೇಕೋ ಸಿಗಲಿ ಸಿಗಲಿ ಸಿಗಲಿ. Thank you.